ಯಸ್ಸುರೈರಪಿ ಸರ್ವವಿಘ್ನಚ್ಛಿದೆ ತಸ್ಮೈ ಗಣಾಧಿಪತಯೇ ನಮಃ. ದೋರ್ಭಿರ್ಯುಕ್ತಾ ಚತುರ್ಭಿಃ ಸ್ಫಟಿಕಮಣಿಮಯೀಮಕ್ಷಮಾಲಾಂ ದಧಾನ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂ ಚಾಪರೇಣ ಭಾಸಾ ಕುಂದೇಂದು ಶಂಖಸ್ಫಟಿಕಮಣಿನಿಭಾ ಭಾಸಮಾನಾ ಸಮಾನ ಸಾ ಮೇ ವಾಗ್ದೇವತೆಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನಾ. ಸಾ ಮೇ ವಾಗ್ದೇವತೆಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನಾ. ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ. ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ವಿಶುದ್ಧಜ್ಞಾನದೇಹಾಯ ತ್ರಿವೇದೀ ದಿವ್ಯಚಕ್ಷುಷೇ ಶ್ರೇಯಃಪ್ರಾಪ್ತಿ ನಿಮಿತ್ತಾಯ ನಮಸ್ತೋಮಾರ್ಧಧಾರಿಣೇ. ಎಲ್ಲ ವೈದಿಕ ವಿದ್ವಜ್ಜನರಿಂದ ಸಮಲಂಕೃತವಾದ ಸಭೆಯ ಮುಂದೆ ಸಕುಟುಂಬಿಗರಾದಂತಹ ಯಜಮಾನರಿಂದ ಒಡಗೂಡಿದ ಸಭಾ ಮಧ್ಯದಲ್ಲಿ ಒಂದಷ್ಟು ಸದ್ವಿಚಾರಗಳ ಮಂತ್ರಾಕ್ಷರ ಸಮಯದಲ್ಲಿ ಯಜಮಾನರ ಅಪೇಕ್ಷೆಯಾಗಿ ಸಭೆಯ ಮುಂದೆ ಇಡಲೇ ಒಂದು ಪ್ರಯತ್ನ ಮಾಡ್ತಾರೆ. ಇವತ್ತಿನ ಇಂದಿನ ಈ ವೈದಿಕ ಕರ್ಮಾನುಷ್ಠಾನದ ಕರ್ತೃಗಳಾದಂತಹ ವೆಂಕಟರಮಣ ಭಟ್ ಮತ್ತು ದಂಪತಿಗಳು ಎಲ್ಲ ವೈದಿಕ ವಿದ್ವಜ್ಜನರ ಮುಂದೆ ವೇದೋಕ್ತವಾದಂತಹ ಆಶೀರ್ವಾದವ ಇಂದು ಪಡ್ಕೊಂಡಿದೆವು. ಸಾಂಗವಾಗಿ ಸಕಲ ವೈದಿಕ ಕರ್ಮಾನುಷ್ಠಾನದೊಂದಿಗೆ ಭೀಮರಥ ಶಾಂತಿ ಸಂಪನ್ನವಾಯಿತು. ಇದೊಂದು ಅತ್ಯಂತ ಸಂಭ್ರಮದ ಆಚರಣೆಯು ಶಾಂತಿ ಕರ್ಮ ಎರಡೂ ಅಪ್ಪ. ಹೆಚ್ಚು ಉದ್ದ ಮಾತಾಡಲೆ ಸಮಯಾವಕಾಶ ಇಲ್ಲ. ಅತ್ಯಂತ ಸಂಕ್ಷಿಪ್ತವಾಗಿ ಮುಖ್ಯವಾದಂತಹ ವಿಷಯ ಮಾತ್ರ ನಾವು ತಿಳ್ಕೊಂಬ. ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಒಂದು ಕ್ಷಣ ಕೂಡ ಕರ್ಮಂದ ವಿಮುಖರಾಗಿ ಪಲೆ ಸಾಧ್ಯವೇ ಇಲ್ಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂತಹ ಮಾತು, ನಾಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮ. ಆ ಬ್ರಹ್ಮ ಪಿಪೀಲಿಕಾಂತವಾಗಿ ಹೇಳಿದರೆ ಇರುವೆಂದ ಪ್ರಾರಂಭಿಸಿ ಸೃಷ್ಟಿಕರ್ತನಾದ ಬ್ರಹ್ಮನೊಂದಿಗೆ ತನಕ ಎಲ್ಲ ಭಗವತ್ ಸೃಷ್ಟಿಯಲ್ಲಿ ಇಪ್ಪಂತಹ ಸಮಸ್ತ ಜೀವರಾಶಿಗಳು ಕೂಡ ಕರ್ಮಂದ ಒಂದು ಕ್ಷಣವೂ ವಿಮುಖರಾಗಿಪ್ಪರೆ ಸಾಧ್ಯ ಇಲ್ಲ ಹೇಳುವಂತಹ ವಿಚಾರ. ಅದರಲ್ಲಿ ಎಲ್ಲ ಕರ್ಮವೂ ಬಂತು. ಆಹಾರ, ನಿದ್ರಾ, ಭಯ, ಮೈಥುನಂಚ ಸಾಮಾನ್ಯಮೇ ತತ್ತೆಲ್ಲ. ಹಾಗೆ ಆಹಾರ ತಿಂಬುದು, ಹೊರಗುದು, ಇದು ಕೂಡ ಒಂದು ಕರ್ಮವೇ. ಆದರೆ ಧರ್ಮೋಹಿತೇಷಾಮಧಿಕೋ ವಿಶೇಷ. ಮನುಷ್ಯರಾಗಿ ಜನಿಸಿದಂತಹ ನಮಗೆ ಧರ್ಮಾಚರಣೆ ಹೇಳುವಂತಹದ್ದು ನಮಗೆ ವಿಹಿತವಾದಂತಹ ಕರ್ಮ.
ಯಾವುದು ವಿಹಿತವಾದಂತಹ ಶ್ರೇಷ್ಠತಮವಾದಂತಹ ಕರ್ಮ ಹೇಳಿದರೆ ನಾವು ಯಾವಾಗಲೂ ಕೂಡ ವೇದದ ಆದಿಲಿ ಆ ಭಗವಂತನಲ್ಲಿ ಪ್ರಾರ್ಥಿಸುವುದು, ದೇವೋ ವಸ್ಸವಿತಾ ಪ್ರಾರ್ಪಯತು ಶ್ರೇಷ್ಠತಮಾಯ ಕರ್ಮಣೇ. ಹೇ ಪ್ರೇರಕನಾದಂತಹ ನಿತ್ಯ ನಮ್ಮಿಂದ ಆರಾಧಿಸಲ್ಪಡುವಂತಹ ಸವಿತೃ ದೇವತೆಯೇ, ಎನ್ನ ಶ್ರೇಷ್ಠತಮವಾದಂತಹ ಕರ್ಮಲ್ಲಿಯನ್ನ ಪ್ರೇರೇಪಿಸುವು ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳ. ಯಾವುದು ಶ್ರೇಷ್ಠತಮವಾದ ಕರ್ಮ ಕರ್ಮ ಹೇಳಿದ್ರೆ ಯಜ್ಞೋ ಹಿ ಶ್ರೇಷ್ಠತಮಂ ಕರ್ಮ ಹೇಳಿ ವೇದದಲ್ಲಿ ಹೇಳಿದ್ದೆವು. ಯಜ್ಞಾಚರಣೆ ಹೇಳುವಂತಹದ್ದು ಶ್ರೇಷ್ಠತಮವಾದಂತಹ ಕರ್ಮ. ಯಜ್ಞ ಹೇಳಿದ್ರೆ ಏನಪ್ಪಾ ಹೇಳಿದ್ರೆ ದೊಡ್ಡ ಒಂದು ಹೋಮದ ಕುಂಡವ ರಚನೆ ಮಾಡಿ ಹೋಮಕ್ಕೆ ಒಂದಷ್ಟು ಸಮಿತ್ತವೋ ಆಜ್ಯವನ್ನು ದ್ರವ್ಯಗಳ ಸಮರ್ಪಣೆ ಮಾಡುವುದು ಯಜ್ಞ ಹೇಳಿ ನಾವು ಭಾವಿಸುವುದು. ಆದರೆ ಕೇವಲ ಹೋಮಕ್ಕೆ ಹವಿಸ್ಸು ಸಮರ್ಪಿಸುವುದು ಮಾತ್ರ ಯಜ್ಞಾಚರಣೆ ಅಲ್ಲ. ಯಜ್ಞ ಹೇಳಿದ್ರೆ ಯಜ ದೇವಪೂಜಾ ಸಂಗತಿಕರಣ ದಾನೇಶು ಹೇಳಿ ಅದರ ಅರ್ಥವು ವಿವರಿಸಿದ್ದೆವು. ಯಜ ಯಜ್ಞ ಹೇಳಿದ್ರೆ ದೇವಪೂಜಾ, ಭಗವಂತನ ಆರಾಧನೆ, ಸಂಗತಿಕರಣ, ಭಗವಂತನ ಸಮೀಪಲ್ಲಿ ತಾನಿಪ್ಪಂತಹದ್ದು, ಭಗವಂತನ ಹೊಂದುವಂತಹದ್ದು ಯಾವ ರೀತಿ ಅವನ ಸಂತೋಷಪಡಿಸುವುದು ಹೇಳಿದ್ರೆ ಅವನ ನಾಮಸ್ಮರಣೆ ಮುಖೇನವೋ, ಅವನ ಪೂಜೆಯ ಮುಖೇನವೋ, ಅವನ ಆರಾಧನೆ ಮುಖೇನವೋ, ಅವನ ಸ್ಮರಣೆ ಮುಖೇನವೋ ಒಟ್ಟು ಸ್ಥಿರೈರಂಗೈಹಿ ತುಷ್ಟುವಾಗುಂ ಸಸ್ತನೋಭಿಹಿ. ಭಗವಂತ ಕೊಟ್ಟಂತಹ ಗಟ್ಟಿಮುಟ್ಟಾದ ಈ ಶರೀರಂದ ಅವನ ಸದಾಕಾಲ ಸಂತೋಷಪಡಿಸಿ ವ್ಯಶೇಮ ದೇವಹಿತಯ್ಯದಾಯು, ಅವನಂದ ಕೊಟ್ಟ ಅವ ಕೊಟ್ಟಂತಹ ಆಯುಷ್ಟಿನ ನಾವು ಅವನ ಸಂತೋಷಕ್ಕಾಗಿ ಕಳೆಯಕೂರುವಂತಹದ್ದು ವಿಶೇಷ. ಅದೇ ಸಂಗತಿಕರಣ. ಆಮೇಲೆ ದಾನೇಶು, ಭಗವಂತ ಕೊಟ್ಟಂತಹ ವಸ್ತು ತ್ವದೀಯಂ ವಸ್ತು ಗೋವಿಂದ ತುಭ್ಯಂ ಸಮರ್ಪಯೇ, ತುಭ್ಯಮೇವ ಸಮರ್ಪಯೇ, ನಿನ್ನದಾದಂತಹ ವಸ್ತು ಇದು, ಇದು ಈ ಪ್ರಪಂಚದಲ್ಲಿಪ್ಪಂತಹ ವಸ್ತು ಇದು ಯಾವುದು ಎನ್ನದು ಹೇಳ ನನಗೆ ಅಧಿಕಾರ ಇಲ್ಲ, ಆದ ಕಾರಣ ಇದನ್ನು ನಿನಗೆ ಹೇಳಿ ತಾವು ಭಗವಂತ ಕೊಟ್ಟಂತಹ ಸಂಪತ್ತಿನ ಸದ್ವಿನಿಯೋಗ ಮಾಡಿಕೊಂಡರೆ ಒಂದಷ್ಟು ದಾನ ಧರ್ಮಾಚರಣೆ ನಾವು ಮಾಡಿಕೊಂಡು ಇದೆಲ್ಲವೂ ಯಜ್ಞಾಳಿ ಹೇಳಲ್ಪಡುತ್ತೆ. ಅಂತಹ ಯಜ್ಞಾಚರಣೆಗೆ ನಾವು ಅದರಲ್ಲಿ ತೊಡಗಿಸಿಕೊಳ್ಳಕ್ಕೂ ಹೇಳಿ ನಮಗೆ ಇಂತಿಂತಹ ಕಾಲಲ್ಲಿ ಇಂತಿಂತಹ ಕರ್ಮಾಚರಣೆಗಳ ಹಿಂಗೆ ಹಿಂಗೆ ನಡೆಸಿಕೊಂಡು ಬನ್ನಿ ಹೇಳಿ ನಮ್ಮ ಹಿರಿಯರು ನಮಗೆ ಬೋಧಿಸಿದ್ದರು. ನಮ್ಮ ಸನಾತನ ಪರಂಪರೆ ಅದು ನಮಗೆ ನಡ್ಕೊಂಡು ಬಂತು. ಅದಕ್ಕೆ ಎಲ್ಲಾದರೂ ಮಾಡುವಂತಹ ಕರ್ಮ ಕರ್ಮ ತಪ್ಪಿ ಹೋಗುವುದಕ್ಕೆ ಇಂತಹ ಕಾಲ ಹೇಳಿ ನಿರ್ಣಯ ಮಾಡಿದರು. ಅದು ಬಹಳ ಮುಖ್ಯವಾದಂತಹ ವಿಷಯ. ಕಾಲಗಳಲ್ಲಿ ಮುಖ್ಯವಾಗಿ ನಾವು ಹುಟ್ಟುವಾಗಲೇ ಹುಟ್ಟಿದ ತಕ್ಷಣ ಜಾತಕರ್ಮ ಸಂಸ್ಕಾರ ಹೊಕ್ಕುಳ ಬಳ್ಳಿ ತುಂಡು ಮಾಡುವುದನ್ನ ಮೊದಲೇ ಆಯ್ಕಡ. ಆದರೆ ಈಗಿನ ಕಾಲದಲ್ಲಿ ಅದರ ಪಾರಿಸ್ಥಿತಿ ಮಾಡುತ್ತು. ಆ ಹಿಂದಿನ ಸಂಪ್ರದಾಯ ಹಾಗಿತ್ತು ಋಷಿಗಳ ಕಾಲಲ್ಲೆಲ್ಲ. ಹಾಗೆ ಆಮೇಲೆ ಹನ್ನೆರಡನೇ ದಿನ ನಾಮಕರಣ ಇತ್ಯಾದಿ ಇತ್ಯಾದಿಯಾಗಿ ನಾವು ಆರನೇ ತಿಂಗಳು ಬಾರ ಅನ್ನಪ್ರಾಶನ ಇತ್ಯಾದಿ ಕಾಲ ಕಾಲಲ್ಲಿ ಆಯ್ಕಪ್ಪಂತಹ ಸಂಸ್ಕಾರಗಳು ನಾವು ಮಾಡುವ ಮುಖೇನವಾಗಿ ಇಂತಹ ಕಾಲ ಅದನ್ನು ನಮಗೆ ನೆನಪಿಸಿತು ಆ ಕರ್ಮವು ಮಾಡುವ ಹೇಳಿ. ಇದಿಷ್ಟು ಸಂಸ್ಕಾರ ಕಾರ್ಯಾಂಗ. ಆದರೆ ಇನ್ನು ಕರ್ಮಗಳಲ್ಲಿ ಬೇರೆ ಬೇರೆ ವಿಧಾನಂಗ, ಬೇರೆ ಬೇರೆ ಕರ್ಮಂಗ ಇದ್ದು, ಪ್ರಧಾನವಾಗಿ ನಿತ್ಯ, ನೈಮಿತ್ತಿಕ ಮತ್ತು ಕಾಮ್ಯ ಮತ್ತು ಪ್ರಾಯಶ್ಚಿತ್ತ ಕರ್ಮ ಹೇಳುವಂತಹ ವಿಚಾರಂಗ. ಅದರಲ್ಲಿ ನಿತ್ಯ ಕರ್ಮ ಹೇಳಿದ್ರೆ ನಿತ್ಯವೂ ನಾವು ಉಪನಯನಾದಿ ಸಂಸ್ಕಾರ ಆದ ಮೇಲೆ ನಿತ್ಯ ಅನುಷ್ಠಾನಗಳು ಮಾಡಿ ಮಾಡಿಕೊಂಡು ಬಪ್ಪಂತಹದ್ದು. ಹೆಮ್ಮಕ್ಕಳು ನಿತ್ಯವೂ ಮನೆಯಲ್ಲಿ ದೀಪ ಉರಿಸಿ ಶಂಖನಾದ ಮಾಡಿ ತುಲ ಆಮೇಲೆ ಹೊಸ್ತಿಲಿಂಗ ಓಡಾಡುವಂತಹದ್ದು ಇತ್ಯಾದಿಗಳ, ಸಾಯಂಕಾಲದಲ್ಲಿ ದೇವರ ನಾಮಸ್ಮರಣೆ, ಭಜನೆ, ನಾಮ ಸಂಕೀರ್ತನೆ, ಇದೆಲ್ಲವೂ ಕೂಡ ನಿತ್ಯ ಕರ್ಮಂಗ. ನಾವು ನಿತ್ಯವೂ ಮಾಡಿಕಪ್ಪಂತಹ ಕರ್ಮ. ಯಾವಾಗಲೂ ಸ್ನಾನಾದಿಗಳಿಂದ ಬಾಹ್ಯವಾದ ಶುದ್ಧಿಯಾದರೆ ಆಂತರಿಕವಾದ ಶುದ್ಧಿ ಆಯಿ ಕೂಡ ಆದರೆ ಈ ರೀತಿಯ ನಿತ್ಯ ಅನುಷ್ಠಾನಂಗ ನಾವು ಯಾವಾಗಲೂ ಮಾಡಿಕೊಂಡು ಬರಬೇಕು. ಗಂಡು ಪಕ್ಕ ಸಂಧ್ಯಾ ವಂದನೆ, ಆಮೇಲೆ ಅವು ನಿತ್ಯ ಮಾಡುವಂತಹ ಅಧ್ಯಯನ, ಇದೆಲ್ಲವೂ ಕೂಡ ನಿತ್ಯವೂ ಮಾಡಿಕಪ್ಪಂತಹ ಕರ್ಮ. ದೇವ ಪೂಜಾ, ಆರಾಧನೆ, ಅತಿಥಿ ಸತ್ಕಾರಂಗ ಇತ್ಯಾದಿ ಎಲ್ಲವೂ ಕೂಡ. ಇನ್ನು ನೈಮಿತ್ತಿಕವಾದ ಕರ್ಮ ಹೇಳಿದ್ರೆ ಯಾವುದೋ ಒಂದು ಉದ್ದೇಶದಿಂದ ಒಂದು ಉದ್ದೇಶವನ್ನು ಮಾಡಿಕೊಂಡು ಮಾಡುವಂತಹದ್ದು, ಯಾವುದೋ ಒಂದು ಆ ಬಪ್ಪಂತಹ ಘೋರತರವಾದಂತಹ ಆಪತ್ತುಗಳ ನಿವಾರಣೆಗೋಸ್ಕರವಾಗಿ, ಬಪ್ಪಂತಹ ಕಷ್ಟಗಳ ನಿವಾರಣೆಗೆ ಅಥವಾ ಜಾತಕ ರೀತ್ಯ ಸೂಚಿತವಾದ ಯಾವುದೇ ದೋಷಗಳಿದ್ರೆ ಅದರ ಪರಿಹಾರಕ್ಕೋಸ್ಕರವಾಗಿ ಮಾಡುವಂತಹ ಕರ್ಮ ಶಾಂತಿ ಕರ್ಮ ಹೇಳುವುದು ಒಂದು ನೈಮಿತ್ತಿಕವಾಗಿ ಹೇಳಿ ಹೇಳಲ್ಪಡುತ್ತೆ. ಹಾಗೆ ನೈಮಿತ್ತಿಕವಾಗಿ ಮಾಡುವಂತಹ ಇಂತಹ ಉದ್ದೇಶದಿಂದ ಮಾಡುವಂತಹ ಕರ್ಮ ನಿತ್ಯ ನೈಮಿತ್ತಿಕ. ಮತ್ತು ಕಾಮ್ಯ ಕರ್ಮ ಹೇಳಿದ್ರೆ ಯಾವುದೋ ಒಂದೇ ಒಂದು ಉದ್ದೇಶವ ಸಾಧಿಸಲು ಬೇಕಾಗಿ ಒಂದಷ್ಟು ಕಾಲ ಅನುಷ್ಠಾನ ಮಾಡಿ ಆ ಅನುಷ್ಠಾನದ ದಶಾಂಶ ಹೋಮಾದಿಗಳನ್ನು ಇತ್ಯಾದಿಗಳನ್ನು ಮಾಡಿ ಆ ಆ ಕರ್ಮ ಫಲವ ಆ ಫಲವ ನಾವು ಪಡ್ಕೊಂಬುದು ಕಾಮ್ಯ ಕರ್ಮ ಹೇಳುವಂತಹದ್ದು. ಇನ್ನು ಪ್ರಾಯಶ್ಚಿತ್ತ ಕರ್ಮ ಮಾಡಿದ್ರೆ ಹಿಂದೆ ಎಷ್ಟೋ ನಾವು ತಪ್ಪುಗಳು ಮಾಡಿಕ್ಕು, ಆ ತಪ್ಪುಗಳ ಆ ದೋಷಗಳ ನಿವಾರಣೆ ಆಯಿಕು, ದುರಿತ ನಿವಾರಣೆ ಆಯಿಕು ಮಾಡುವಂತಹ ಕರ್ಮಕ್ಕೆ ಪ್ರಾಯಶ್ಚಿತ್ತ ಕರ್ಮ ಹೆಸರು. ಹಾಗೆ ಇಂದು ವಿಶೇಷವಾಗಿ ಒಂದು ನೈಮಿತ್ತಿಕವಾದಂತಹ ಕರ್ಮವೇ ನಡೆದ್ದು ಭೀಮರಥ ಶಾಂತಿ ಹೇಳಿ. ಇದರ ವಿಶೇಷತೆ ಏನು ಹೇಳಿದ್ರೆ, ಇದಕ್ಕೆ ನಾವು ಮೊದಲೇ ಒಂದು ಪೂರ್ವ ಪೀಠಿಕೆಯಾಗಿ ಕೆಲವು ವಿಚಾರಗಳು ಹೇಳಕ್ಕಾಗುತ್ತೆ. ಹೇಳಿದ್ರೆ ಮನುಷ್ಯಂಗೆ ಆಯುಸ್ಸು ನೂರ ಇಪ್ಪತ್ತು ವರ್ಷ ಆಳಿ ಹೇಳಿ ನಿರ್ಣಯಿಸಲ್ಪಟ್ಟಿದೆ. ಮನುಷ್ಯಂಗು ಮತ್ತು ಆನೆಗೆ ಎರಡೇ ಪ್ರಾಣಿಗೊಕ್ಕೆ ಹೇಳಿದ್ರೆ ಮನುಷ್ಯರು ಪ್ರಾಣಿಗಳೇ, ಪ್ರಾಣ ಇಪ್ಪರು ಪ್ರಾಣಿಗೆ, ಆದ ಕಾರಣ ಮನುಷ್ಯರ ನಿಯಂತ್ರಕ ಪ್ರಾಣಿಗಳು ಹೇಳಿದ ಹೋಗಿ ನಾವು ಕೇಳಕಾದ ಅವಶ್ಯಕತೆ ಇಲ್ಲ. ಮನುಷ್ಯ ಮತ್ತು ಆನೆಗೆ ಒಟ್ಟು ನೂರ ಇಪ್ಪತ್ತು ವರ್ಷ ಆಯುಷ್ಯ ನಿರ್ಣಯಿಸಲ್ಪಟ್ಟಿದೆ. ಹಾಗೆ ನೂರು ವರ್ಷ ಅಲ್ಲದಾಳಿ ಕೇಳಿದ್ರೆ ಈಗಲೂ ನೂರ ಐದು ವರ್ಷ ನೂರ ಹತ್ತು ವರ್ಷ ಬದುಕಿದವರು ಕೆಲವು ನಮಗೆ ಗೊತ್ತಿದ್ದಾಗಿತ್ತು ಹಿಂದೆ. ಹಾಗೆ ನೂರಿಪ್ಪತ್ತು ವರ್ಷ ಆಯುಷ್ಯ, ಅದರ ಅರ್ಧ ಭಾಗ ಬಪ್ಪಂತಹ ಕಾಲ ಆಡಿದ್ರೆ ಅರುವತ್ತು ವರ್ಷ. ಈ ಅರುವತ್ತು ವರ್ಷಗಳ ವರ್ಷ ಪ್ರಾಪ್ತಿಯಪ್ಪಗ ಷಷ್ಟಿ ಪೂರ್ತಿ ಹೇಳುವಂತಹ ಕಾರಣ ಒಂದು ಕಾರ್ಯಕ್ರಮವನ್ನು ನಾವು ಮಾಡುತ್ತದಕ್ಕೆ ವೈದಿಕ ಭಾಷೆಯಲ್ಲಿ ಉಗ್ರ ರಥ ಶಾಂತಿ ಹೆಸರು. ಹಾಗೆ ಆಮೇಲೆ ನಮಗೆ ಪ್ರಚಲಿತವಾಗಿಪ್ಪಂತಹ ಕರ್ಮ, ಆಮೇಲೆ ಎಪ್ಪತ್ತನೇ ವರ್ಷದ ಶಾಂತಿ, ಆಮೇಲೆ ಎಂಬತ್ತು ವರ್ಷದಲ್ಲಿ ಸಹಸ್ರಚಂದ್ರ ದರ್ಶನ, ಎಂಬತ್ತು ಎಂಬತ್ತು ವರ್ಷ ಎಂಟು ತಿಂಗಳು ಅಪ್ಪಂತಹ ಕಾಲದಲ್ಲಿ ಮಾಡಿಕಪ್ಪಂತಹ ಕರ್ಮ ಸಹಸ್ರಚಂದ್ರ ದರ್ಶನ ಶಾಂತಿ, ಆಮೇಲೆ ಶತಾಭಿಷೇಕ ಹೇಳಿ. ಅಷ್ಟು ಮಾತ್ರ ಅಲ್ಲ, ಆಯಾ ಕಾಲಲ್ಲಿ ಮಾಡಕ್ಕಪ್ಪಂತಹ ಶಾಂತಿ ಕರ್ಮಂಗ ಐವತ್ತನೇ ವರ್ಷದಲ್ಲಿ ಪ್ರಾರಂಭ ಆಗುತ್ತೆ. ಎಂತ ಹೇಳಿದ್ರೆ ಈಗ ನಮಗೆ ಶತಮಾನಂ ಭವತಿ ಶತಾಯು ಪುರುಷ, ನೂರು ವರ್ಷ ಈಗ ಪ್ರಚಲಿತವಾಗಿ ನಾವು ಬಯಸುವುದನ್ನು ನೂರು ವರ್ಷ ಆಯುಷ್ಯ ಬೇಕು. ಶತಮಾನಂ ಭವತಿ, ನೂರು ಕಾಲ ಬಾಳು ಹೇಳಿ. ಆ ನೂರು ಕಾಲದ ಅರ್ಧ ಭಾಗ ಐವತ್ತನೇ ವರ್ಷ. ಆ ಐವತ್ತನೇ ವರ್ಷದಲ್ಲಿ ಪ್ರಧಾನವಾಗಿ ಒಂದೊಂದೇ ಶಾಂತಿಗಳಿಗೆ ಹೇಳಿದ್ದು ಐದು ವರ್ಷಕ್ಕೊಂದರಿ ಶಾಂತಿ ಕರ್ಮಗಳು ಹೇಳಿದ್ದವು. ಎಂತ ಹೇಳಿದ್ರೆ ಇವ ಅನುಷ್ಠಾನ ಯಾವಾಗಲೂ ಆ ಶಾಂತಿ ಕರ್ಮಗಳ ಮಾಡುವ ಮುಖೇನವಾಗಿ ಆದರೂ ಭಗವಂತನ ಸೇವೆ ಮಾಡಲಿ ಹೇಳಿ. ಹಾಗೆ ಐವತ್ತನೇ ವರ್ಷದಲ್ಲಿ ವೈಷ್ಣವಿ ಶಾಂತಿ ಹೇಳಿ, ಐವತ್ತೈದನೇ ವರ್ಷದಲ್ಲಿ ವಾರುಣಿ ಶಾಂತಿ ಹೇಳಿ, ಅರವತ್ತನೇ ವರ್ಷದಲ್ಲಿ ಉಗ್ರರಥ ಶಾಂತಿ ಹೇಳಿ, ಅರವತ್ತ ಐದನೇ ವರ್ಷದಲ್ಲಿ ಮಹಾರಥಿ ಶಾಂತಿ ಹೇಳುವಂತಹದ್ದು, ಎಪ್ಪತ್ತನೇ ವರ್ಷದಲ್ಲಿ ಭೀಮರಥ ಶಾಂತಿ, ಎಪ್ಪತ್ತೈದನೇ ವರ್ಷದಲ್ಲಿ ಐಂದ್ರಿ ಶಾಂತಿ ಹೇಳಿ, ಎಂಬತ್ತನೇ ವರ್ಷದಲ್ಲಿ ಸಹಸ್ರ ಚಂದ್ರ ದರ್ಶನ ಶಾಂತಿ ಹೇಳಿ, ಹಾಗೆ ಎಂಬತ್ತ ಐದನೇ ವರ್ಷದಲ್ಲಿ ರೌದ್ರಿ ಶಾಂತಿ ಹೇಳಿ, ತೊಂಬತ್ತನೇ ವರ್ಷದಲ್ಲಿ ಸೌರಿ ಶಾಂತಿ ಹೇಳಿ, ಹಾಗೆ ತೊಂಬತ್ತ ತೊಂಬತ್ತ ಐದನೇ ವರ್ಷದಲ್ಲಿ ಮಹಾಮೃತ್ಯುಂಜಯ ಶಾಂತಿ, ಆಮೇಲೆ ನೂರನೇ ವರ್ಷದಲ್ಲಿ ಶತಾಭಿಷೇಕ ಹೇಳುವಂತಹ ಶಾಂತಿಯ ನಾವು ಮಾಡು ಮಾಡೆಕ್ಕು ಹೇಳುವಂತಹದ್ದರ ವಯೋವಸ್ಥಾ ಒಂದು ವ್ಯವಸ್ಥೆ ಹೇಳುವ ಒಂದು ವಯೋವಸ್ಥಾ ಶಾಂತಿ ಕರ್ಮ ಹೇಳುವಂತಹ ವಿಚಾರಗಳಲ್ಲಿ ಅದರ ಕೊಟ್ಟಿದ್ದವು. ಆ ಪ್ರಕಾರ ಒಂದಷ್ಟು ಸತ್ಕರ್ಮಾಚರಣೆಗಳ ಮಾಡ್ಲಿ ಹೇಳಿ ಇಷ್ಟು ವಿಧಿಸಿದ್ದವು. ಹಾಗೆ ಕಾರಣ ಎಂತ ಹೇಳಿದರೆ, ನಾವು ಎಲ್ಲ ಸಂಸ್ಕಾರಗಳ ಪಡೆದು ಹುಟ್ಟಿದ ಹುಟ್ಟಿದ ಮೊದಲೇ ಗರ್ಭಾದಾನಾದಿ ಸಂಸ್ಕಾರ ನಮಗೆ ಪ್ರಾಪ್ತಿಯಾಗುತ್ತು. ಹಾಗೆ ಗರ್ಭಾದಾನಾದಿ ಎಲ್ಲ ಸಂಸ್ಕಾರ ಪಡೆದು, ವಿವಾಹಾಂತವಾದ ಸಂಸ್ಕಾರ ಪಡೆದು, ಸತ್ಪ್ರಜೆಯ ಪಡೆದು ತಾನು ಒಂದು ಗೃಹಸ್ಥ ಹೇಳಿ ಈ ಸಮಾಜದಲ್ಲಿ ಹೇಳ ಎಲ್ಲರಿಂದ ಹೇಳಿಸಿಕೊಂಡು ಕಾಲಕಾಲಲ್ಲಿ ಅನುಷ್ಠಾನಾದಿಗಳ ಮಾಡಿಕೊಂಡಿರಬೇಕು. ಆದರೆ ನಮಗೆ ಒಂದಷ್ಟು ಸಂಸಾರ ದೊಡ್ಡ ಆಗಿ ನಮ್ಮ ನಮಗೆ ಎಲ್ಲ ವ್ಯವಹಾರ ನಮ್ಮ ಮನಸ್ಸಲ್ಲಿ ಬಪ್ಪಾಗ ಈ ಎಲ್ಲ ಸಂಸಾರದೆನ್ನದು ಆನು ಎನ್ನ ಸಂಸಾರ ಎನ್ನ ಜಾಗೆ ಆನು ಅನುಭವಿಸುವ ಭೂಮಿ ಹೇಳಿ ಎಲ್ಲವೂ ತಾನು ತಾನೂ ಹೇಳುವಂತಹ ಒಂದು ಅಹಂಕಾರಂದ ಅಹಂಕಾರ ಹೇಳಿದ್ರೆ ಎಲ್ಲರಿಗೆ ಇಪ್ಪಂತಹ ವಿಚಾರವೇ ಇದು. ಅಹಂಕಾರ ಇಲ್ಲದೆ ಮನುಷ್ಯನಿಗಿಲ್ಲೇ ಯಾವಾಗಲೂ ಅದು ಒಂದು ರೀತಿಯ ನಾಲ್ಕು ರೀತಿಯ ವ್ಯವಸ್ಥೆ ಇದು. ಹಾಗೆ ಅಹಂಕಾರ ಹೇಳುವಂತಹದ್ದು ತನ್ನಿಂದ ತಾನೇ ಮೂಡುತ್ತು. ಅಂತಹ ಅಹಂಕಾರದ ಮಾಯಲಿ ನಾವು ಭಗವಂತನ ನಾವು ಮರೆತು ಆ ಸಂದರ್ಭದಲ್ಲಿ ಭಗವಂತ ನೀನು ಈಗ ಪರಿಪೂರ್ಣನಾದ ಸಂಸಾರಿ ಆಗಿದೆ, ಈ ಸಂಸಾರದಲ್ಲಿ ನೀನು ಮುಳಿಗೊಂಡು ಎರಡ ಹೇಳುವಂತಹ ಎಚ್ಚರಿಕೆ ಕೊಡುವಂತಹ ಒಂದು ಸಮಯ ಐವತ್ತನೇ ವರ್ಷದಲ್ಲಿ ಆಗ್ತಾರೆ. ಈಗ ನಾವು ವ್ಯಾವಹಾರಿಕ ನೋಡಿದ್ರೆ ಅರವತ್ತನೇ ವರ್ಷದಲ್ಲಿ ಇರಲಿ, ಆ ಸಮಯಕ್ಕೆ ಮೃತ್ಯು ಹೇಳಿದ್ರೆ ನಮ್ಮ ಶರೀರದ ಒಳಗಿಪ್ಪಂತಹ ಮೃತ್ಯು ಅವ ಉಗ್ರರಥ ಹೇಳುವಂತಹ ಮೃತ್ಯುವಿನ ರೂಪಿಲಿ ಒಂದು ರೀತಿ ಪ್ರಕಟ ಆಗಿ ನಮಗೆ ಒಂದು ರೀತಿಯ ಕ್ಷೀಣತೆಯ ತಂದು ಕೊಡ್ತಾಳೆ. ಹಾಗೆ ಇಲ್ಲಿ ನಾವು ವರ್ತಮಾನ ಕಾಲದಲ್ಲಿ ಈಗ ಎಂಬತ್ ಎಪ್ಪತ್ತನೇ ವರ್ಷದ ಶಾಂತಿ ವಿಚಾರ ಮಾತನಾಡುವ. ಎಪ್ಪತ್ತನೇ ವರ್ಷದ ಆ ಸಮಯಕ್ಕಪ್ಪಗ ಭೀಮರಥ, ಭೀಮೋ ಮೃತ್ಯು, ಭೀಮಾ ಹೇಳುವಂತಹ ಮೃತ್ಯು ನಮ್ಮ ಶರೀರಲ್ಲಿ ನೀನು ಇನ್ನು ಮುಂದೆ ನೀನು ನಿನ್ನ ಧರ್ಮ ಧರ್ಮಾಚರಣೆಗಳ ಹೆಚ್ಚು ನೀವು ಮಾಡಿಕೊಳ್ಳಬೇಕು ಹೇಳುವಂತಹ ವಿಚಾರಗಳ ಎಚ್ಚರಿಕೆ ಕೊಡುವುದಕ್ಕೋಸ್ಕರವಾಗಿ ತನ್ನ ಶರೀರದಲ್ಲಿ ಅವ ಪ್ರಕಟ ಆಗುತ್ತಾ ಹೇಳುವಂತಹ ಹೇಳಿದ್ದೆವು. ಆರು ಈ ಮೃತ್ಯು ಶರೀರಂದಲೇ ಪ್ರಕಟಪದು, ಹೆರಂದ ಬಪ್ಪಂತಹ ವಿಚಾರ ಅಲ್ಲ. ಅದರ ಉಪನಿಷತ್ತಲ್ಲಿ ಹೇಳಿದ್ದೆವು, ಭರ್ತಾ ಸಂಭ್ರಿಯಮಾಣೋ ಬಿಭರ್ತಿ ಏಕೋ ದೇವೋ ಬಹುಧಾ ನಿವಿಷ್ಟಃ. ಭರ್ತಾ ಸಂಭ್ರಿಯಮಾಣೋ ಬಿಭರ್ತಿ, ನಮ್ಮೆಲ್ಲರ ಪಾಲಿಸುವವನು ಅವನೇ, ನಮ್ಮೆಲ್ಲರ ಪೋಷಿಸುವವನು ಅವನೇ, ನಮ್ಮೆಲ್ಲರಿಗೂ ಕೂಡ ಆಧಾರವ ಅನುಗ್ರಹಿಸುವವನು, ಜೀವನದಲ್ಲಿ ಸುಖ ಸೌಖ್ಯಾದಿಗಳೆಲ್ಲವನ್ನು ಅನು ಅನುಗ್ರಹಿಸುವವನು ಅವನೇ. ಭರ್ತಾ ಸಂಭ್ರಿಯಮಾಣೋ ಬಿಭರ್ತಿ ಏಕೋ ದೇವೋ ಬಹುಧಾ ನಿವಿಷ್ಟ, ಒಬ್ಬನೇ ಭಗವಂತ ನಾನಾ ವಿಧವಾಗಿ ನಮ್ಮ ಲಾಲನೆ ಪಾಲನೆ ಪೋಷಣೆ ಎಲ್ಲವನ್ನೂ ನಮಗೆ ಅನುಗ್ರಹಿಸುತ್ತ ಅಂತಹ ಆ ಭಗವಂತ ಯದಾ ಭಾರಂ ತಂದ್ರಯತೆ ಸಭರ್ತುಂ. ಇನ್ನು ಇವಂಗ ಒಂದಷ್ಟು ಎಚ್ಚರಿಕೆ ಕೊಡಕ್ಕೂ ಹೇಳಿ ಒಂದಷ್ಟು ಭಾರವ ಸಡಿಲಿಸ್ತ ಹೇಳಿದ್ರೆ ನಮ್ಮ ಆತನ ಅಷ್ಟರವರೆಗೆ ನಮ್ಮ ಹಿಡ್ಕೊಂಡು ಗಟ್ಟಿಯಾಗಿ ಹಿಡಿದು ಏನೂ ತೊಂದರೆ ಆಗದ್ದಂಗೆ ನಮ್ಮ ರಕ್ಷಣೆ ಮಾಡ್ತಾ. ಇದು ಎಂತಕ್ಕೆ ಹೇಳಿದ್ರೆ ಅಪ್ಪ ಜಾತಕರ್ಮ ಸಂಸ್ಕಾರದ ಸಮಯದಲ್ಲಿ ಮೃತ್ಯುವಿನ ಹತ್ರ ಒಂದು ಪ್ರಾರ್ಥನೆ ಮಾಡ್ತಾ. ಮೃತ್ಯು ಹೇಳುವವನು ಶರೀರಲ್ಲಿಯೇ ಹುಟ್ಟುವಗಳಿನ ಮೃತ್ಯು ಜನ್ಮವತಾಂ ವೀರ ದೇಹೇನ ಸಹ ಜಾಯತೆ, ಇದು ಭಾಗವತದ ಮಾತು. ಹುಟ್ಟುವಗಳೇ ನಮ್ಮ ಶರೀರದೊಂದಿಗೆ ಮೃತ್ಯು ಕೂಡ ಹುಟ್ಟಿ ಬರ್ತ. ಆರು ಮೃತ್ಯುಗಳೇ ಭಗವಂತನೇ. ತತ್ಸೃಷ್ಟ್ವಾ ತದೇವಾನುಪ್ರಾವಿಶತು, ಒಂದು ವಸ್ತುವಿನ ಭಗವಂತ ಒಬ್ಬ ಪ್ರಾಣಿಯ ಸೃಷ್ಟಿ ಮಾಡಿನಾಡಾದರೆ ಅದರೊಳಗೆ ಪ್ರವೇಶ ಮಾಡ್ತಾನೆ. ಹೇಗೆ ಹೇಳಿದ್ರೆ ತಾನು ಆತ್ಮಸ್ವರೂಪನಾಗಿಯೂ ಭಗವಂತನಾಗಿಯೂ ಮೃತ್ಯುವಾಗಿಯೂ ತಾನು ಇರುತ್ತವನ ಶರೀರಲ್ಲಿ. ಆದರೆ ಅಲ್ಲಿ ಮೃತ್ಯುವಿನ ಹತ್ರ ಪ್ರಾರ್ಥನೆ ಮಾಡಿದ್ದು, ಹೇ ಮೃತ್ಯುವೇ, ನೀನು ಈಗ ಪ್ರಕಟಪ್ಪದ ಬೇಡ, ಈ ಮಗುವಿನ ಚೆನ್ನಾಗಿ ಕಾಲಕಾಲಕ್ಕೆ ಆರೋಗ್ಯ ಭಾಗ್ಯಾದಿಗಳ ಕೊಟ್ಟು ಪಾಲಿಸು ನೀನು ಹೇಳಿ ಮೃತ್ಯುವಿಂಗ ಒಂದು ನಮಸ್ಕಾರ ಮಾಡುದು. ಜಾತಕರ್ಮ ಸಂಸ್ಕಾರ, ಹುಟ್ಟಿದ ಕೂಡಲೇ ಮಾಡುವ ಸಂಸ್ಕಾರದಲ್ಲಿ ಮೊದಲು ಆರಾಧಿಸುವ ದೇವತೆಯೇ ಮೃತ್ಯು. ಅಂತಹ ಮೃತ್ಯು ಎಪ್ಪತ್ತನೇ ವರ್ಷದಪ್ಪ ಒಂದು ಒಂದು ಅರವತ್ತನೇ ವರ್ಷದಿಂದಲೇ ಒಂದು ಪ್ರಕಟಪ್ಪಲೆ ಪ್ರಾರಂಭ. ಇಲ್ಲಿ ಐವತ್ತನೇ ವರ್ಷದಿಂದಲೇ ಹೇಳಿ ಹೇಳಕ್ಕು ನಮ್ಮ ಈ ವಯೋವಸ್ಥಾ ಶಾಂತಿ ಕರ್ಮ ವಿಚಾರಗಳ ಮಾಡುವಾಗ. ಹಾಗೆ ಎಪ್ಪತ್ತನೇ ವರ್ಷಕ್ಕೆ ಭೀಮಾ ಹೇಳುವಂತಹ ರೀತಿಲಿ ತಾನು ಪ್ರಕಟಪ್ಪಗ ಎಂತಾವತ್ತು ಅಂದ್ರೆ ಇಂದ್ರಿಯ ಶೈಥಿಲ್ಯ ಶೈಥಿಲ್ಯ ದೃಷ್ಟಿ ದಂತಾದಿ ಅವಯವ ಶೈಥಿಲ್ಯ, ದೃಷ್ಟಿಮಾಂದ್ಯ, ತನಗ ಶರೀರದಲ್ಲಿ ಶಕ್ತಿ ಹ್ರಾಸಪ್ಪಂತಹದ್ದು, ಒಂದು ರೀತಿಯಲ್ಲಿ ಮಾನಸಿಕವಾದಂತಹ ವ್ಯಾಕುಲತೆ, ಒಂದು ರೀತಿಯ ದುಃಖ. ಹೇಳಿದ್ರೆ ಇನ್ನೆಂತ ತೊಂದರೆ ಆಗುತ್ತಾ, ಇನ್ನು ಪ್ರಾಯ ಆಗುತ್ತಾ ಬಂತು, ಏನಾಗ ಏನು ಎಳಿತಿಲ್ಲ. ನಾವು ಯಾವಾಗಲೂ ಹೇಳುವ ಕ್ರಮ ಇತ್ತು, ಕೆಲವೊಂಗೆ ಕೆಲವು ಜನಾಂಗಕ್ಕೆ ಏನು ಎಳಿತಿಲ್ಲ ಹೇಳುವ ಭಾವನೆಯೇ ಕ್ಷೀಣಪ್ಪಂತಹ ವಿಚಾರಂಗ ಎಷ್ಟೋ ಜನಕ್ಕೆ ಇತ್ತು. ಆದ್ರೆ ನಿಂಗೋ ಅಷ್ಟೋ ಧೈರ್ಯ ಹೇಳ್ತು, ನಿಂಗೋ ಏನು ಆಯ್ದಿಲ್ಲ, ನಿಂಗೋ ಏನಿಲ್ಲ, ನಿಂಗೋ ಏನು ತೊಂದರೆ ಆಗಲಿ, ಇನ್ನೊಬ್ಬ ಧೈರ್ಯ ಕೊಟ್ಟು ಕೊಟ್ಟ ಪಗ ಮತ್ತಷ್ಟು ಸ್ಫೂರ್ತಿ ಬಂತು. ಹಾಗೆ ಆ ರೀತಿಲಿ ಒಂದು ರೀತಿಯ ಶೈಥಿಲ್ಯ ಅದು ನಮ್ಮ ಮನಸ್ಸಿಗೆ ಅನ್ನೋ ಒಂದು ರೀತಿಯ ಹೆದರಿಕೆ ಹುಟ್ಟಿಸುತ್ತು. ಅಂತಹ ಸಂದರ್ಭದಲ್ಲಿ ನಾವು ಧರ್ಮ ಕರ್ಮಾನುಷ್ಠಾನವ ಮಾಡಿ ಭಗವಂತನ ಆರಾಧನೆ ಮಾಡಿ ಭಗವಂತನ ಹೋಮ ಹವನಾದಿಗಳ ಮಾಡಿ ದಾನ ಧರ್ಮಾಚರಣೆ ಮಾಡಿದರೆ ಆ ಭಗವಂತ ಸಂತೋಷಗೊಂಡು ಬಪ್ಪಂತಹ ಕಷ್ಟಗಳ ಆ ಶೈಥಿಲ್ಯಾದಿಗಳ ನಿವಾರಣೆ ಮಾಡ್ತಾನೆ. ಹಾಗೆ ಇಲ್ಲಿ ಭೀಮರಥ ಶಾಂತಿನಿ ಪ್ರಧಾನವಾದ ಆರಾಧ್ಯ ಮೂರ್ತಿ ಮೃತ್ಯುಂಜಯ.
ಆ ಮೃತ್ಯುಂಜಯ ಆರು ಹೇಳಿದ್ರೆ ಮೃತ್ಯುವೇ ಮೃತ್ಯುಂಜಯನಾಗಿಪ್ಪಂತಹದ್ದು. ಆಗ ನಾನು ಹೇಳಿದಂಗೆ ಯದಾ ಭಾರಂ ತಂದ್ರಯತೆ ಸಭರ್ತುಂ ನಿಧಾಯ ಭಾರಂ ಪುನರಸ್ತಮೇತಿ. ಆ ಅಷ್ಟರ ತನಕ ನಮ್ಮ ಹೊತ್ತುಕೊಂಡು ನಮಗೆ ಆಧಾರವ ಕೊಟ್ಟುಕೊಂಡು ನಮ್ಮ ಲಾಲನೆ ಪಾಲನೆ ಪೋಷಣೆಗಳ ಮಾಡಿ ನಮಗೆ ಅನುಕೂಲ ಮಾಡಿದ ಭಗವಂತ ನಿಧಾಯ ಭಾರಂ ಪುನರಸ್ತಮೇತಿ, ನಮ್ಮ ಭಾರವ ಇಳಿಸಿ, ನಮ್ಮ ಇಳಿಸಿ ಒಂದಹ ಅಸ್ತಂಗತನಪ್ಪಲೆ ತಯಾರಾಗುತ್ತೆ. ಅಸ್ತಂಗತಾಳ ಹೇಳಿ ತಾನು ಹೊರಟೋಪಂತಹದ್ದು. ಆ ತಯಾರಪ್ಪಂತಹ ಕಾಲಲ್ಲಿ ಅವನ ತಮೇವ ಮೃತ್ಯುಂ ಅಮೃತಂ ತಮಾಹು, ಅವನನ್ನೇ ಮೃತ್ಯು, ಅವನನ್ನೇ ಅಮೃತಂ, ಅವನನ್ನೇ ಮೃತ್ಯುಂಜಯಾಳಿ ಹೇಳುವುದು ಅವನನ್ನೇ. ಆದ ಕಾರಣ ಮೃತ್ಯು ಬೇರೆ ಅಲ್ಲ, ಮೃತ್ಯುಂಜಯ ಬೇರೆ ಅಲ್ಲ. ಆ ಮೃತ್ಯುವಿನಲ್ಲಿ ಪ್ರಾರ್ಥಿಸಿ, ಅವನ ಮೃತ್ಯುಂಜಯನಾಗಿ ಪ್ರಾರ್ಥಿಸಿ ಎನ್ನ ಮೃತ್ಯು ದೋಷಗಳ ಪರಿಹರಿಸು, ನನಗೆ ಇನ್ನಷ್ಟು ಆರೋಗ್ಯಪೂರ್ಣವಾದ ದೀರ್ಘಾಯುಸ್ಸನ್ನು ಕೊಡು, ನಾನು ಇನ್ನಷ್ಟು ಧರ್ಮಾಚರಣೆ ನಡೆಸುತ್ತೇವೆ ಹೇಳಿ ಅವನ ಹತ್ರ ಪ್ರಾರ್ಥಿಸಿಕೊಂಡು ಆ ಮೃತ್ಯುಂಜಯ ರುದ್ರನ ರುದ್ರನ ಪ್ರಾರ್ಥಿಸುವಂತಹದ್ದು. ಅದರಲ್ಲಿ ಎರಡು ಉಪದೇವತೆಗಳು, ಒಂದು ವಿಷ್ಣು, ಇನ್ನೊಂದು ಬ್ರಹ್ಮ. ಸೃಷ್ಟಿಕರ್ತನಾದ ಬ್ರಹ್ಮ, ಪಾಲನಾಕರ್ತನಾದ ವಿಷ್ಣು ಮತ್ತು ಲಯಕರ್ತನಾದ ಪರಮೇಶ್ವರ. ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳುವ ತ್ರಿಮೂರ್ತಿಗಳನ್ನು ಆರಾಧಿಸುವಂತಹದ್ದು ಈ ಭೀಮರಥ ಶಾಂತಿ. ಪ್ರಧಾನವಾದಂತಹ ಪಕ್ವ ಮಂತ್ರ ಸ್ತುಹಿಶ್ರುತಂಗತ್ತದಂಜುವಾನಂ ಮೃಗನ್ನ ಭೀಮ ಉಪಹತ್ನು ಉಗ್ರಂ ಮೃಡಾಚರಿತ್ರೇ ರುದ್ರಸ್ತವಾನೋ ಅನ್ಯಂತೆ ಅಸ್ತಂ ಅಸ್ಮನ್ನಿವ ಬಂತು ಸೇನಾಃ. ಹೇ, ಅಲ್ಲಿ ಆತ್ಮಕ್ಕೆ ಸಂಬೋಧಿಸುವಂತಹದ್ದು ಸುರುವಿಂಗೆ, ಹೇ ಆತ್ಮವೇ, ನೀನು ಎನ್ನದು ಆನು ಆನು ಸಂಪಾದಿಸಿದ್ದು ಹೇಳುವಂತಹ ಎಲ್ಲ ಮಮಕಾರವ ನೀನು ನೀನು ಧರಿಸಿಕೊಂಡಿರ್ತೆ, ಅಂತಹ ನಿನಗೊಂದು ಎಚ್ಚರಿಕೆಯ ಮಾತು. ಹೇ ಆತ್ಮವೇ, ಸ್ತುಹಿ, ನೀನು ಪರಮೇಶ್ವರನ ಸ್ತೋತ್ರ ಮಾಡು, ಪರಮೇಶ್ವರನ ನೀನು ಧ್ಯಾನಿಸಕು. ಎಂತಹ ಪರಮೇಶ್ವರ ಹೇಳಿದ್ರೆ ಗರ್ತಸದಂ ಯುವಾನಂ ಮೃಗನ್ನ ಭೀಮ ಉಪಹತ್ಮ ಉಗ್ರಂ ಹೇಳಿದ್ರೆ, ಗರ್ತಸದಂ ಹೇಳಿದ್ರೆ ಅನ್ ಎಲ್ಲರ ಆತ್ಮ ಗುಹೆಯಲ್ಲಿ, ಶರೀರ ಎಂಬಂತಹ ಗುಹೆ ಒಳಗೆ ಅಂತರ್ಯಾಮಿಯಾಗಿ ಇಪ್ಪಂತಹ ಅಣೋರಣೀಯಾನ್ ಮಗತೋ ಮಗೀಯಾನ್ ಆತ್ಮ ಗುಹಾಯಾನ್ ನಿಹಿತೋಶ್ಚ ಜಂತೋಹೋ, ಪ್ರತಿಯೊಬ್ಬರ ಆತ್ಮ ಶರೀರವೆಂಬ ಗುಹೆ ಒಳಗೆ ಆತ್ಮರೂಪಿಯಾಗಿ ಇಪ್ಪಂತವನು ಭಗವಂತ. ಅಂತಹ ಗರ್ತಸದಂ ಯುವಾನಂ, ಯಾವಾಗಲೂ ಅವ ಯುವಕನೇ. ನಮಗೆ ಜರ ಆವರಿಸಿದರೂ ಹೃದಯ ಒಳಗೆ ಇಪ್ಪಂತಹ ಭಗವಂತ ಯಾವಾಗಲೂ ಯುವಕನೇ. ಆದ ಕಾರಣ ಅಂತಹ ಯುವಾನಂ, ಆ ಭಗವಂತ ಹೇಗೆ ನಮ್ಮ ಆಕ್ರಮಿಸುತ್ತಾ ಹೇಳಿದ್ರೆ, ದೊಡ್ಡ ಒಂದು ಆನೆಯ ಕುಂಭಸ್ಥಳವ ಭೇದಿಸಲೇ ಒಂದು ಸಿಂಹ ಯಾವ ರೀತಿ ಆಕ್ರಮಿಸುತ್ತೋ ಅದೇ ರೀತಿ ನಮ್ಮ ಶರೀರವ ಕ್ಷೀಣಗೊಳಿಸಲೆ ಆ ರುದ್ರ ಅವ ಮೃತ್ಯು ಸ್ವರೂಪವಾಗಿ ಆಕ್ರಮಿಸುತ್ತ. ಅಂತಹ ಆಕ್ರಮಿಸುವ ಆ ಮೃಗನ್ನ ಭೀಮಂ ಉಪಹತ್ನು ಉಗ್ರಂ, ಉಗ್ರನಾದಂತಹ ಆ ಭೀಮರೂಪನಾದ ಆ ರುದ್ರನ ಸ್ತುಹಿ, ನೀನು ಸ್ತೋತ್ರ ಮಾಡು, ನಿನ್ನ ಉಗ್ರ ರೂಪ, ಅವನ ಉಗ್ರತೆ ಅವಾಗ ಶಮನ ಆಗುತ್ತು ಹೇಳಿ ಎಚ್ಚರಿಕೆ ಕೊಟ್ಟು ಆಮೇಲೆ ಪರಮೇಶ್ವರನಲ್ಲಿ ಪ್ರಾರ್ಥನೆ. ಮೃಡಾಜರಿತ್ರೇ ರುದ್ರಸ್ತವಾನೋ ಅನ್ಯಂತೆ ಅಸ್ಮಂ ನಿವಪಂತು ಸೇನಾಃ. ಜರಿತ್ರೆ ಹೇಳಿದ್ರೆ ಜರೆಯಿಂದ ಆವರಿಸಿ ಕ್ಷೀಣಾಗುತ್ತಾ ಹೋಪಂತಹ ಈ ಶರೀರ ಏನಿತ್ತೋ ಆ ಶರೀರವ ಮೃಡ ಹೇಳಿದ್ರೆ ರಕ್ಷಿಸು, ಸುಖವನ್ನು ಕೊಡು ಹೇಳಿದ್ರೆ ಆ ಪರಮೇಶ್ವರನ ಕೇಳುವಂತಹದ್ದು ಯಾವ ಕಾರಣದಿಂದಾದ್ರೆ ನಿನಗಾನು ಹೋಮವನ್ನು ಮಾಡ್ತೆ, ನಿನ್ನ ಜಪವು ಮಾಡ್ತೆ, ನಿನ್ನ ಪಾರಾಯಣ ಮಾಡ್ತೆ, ನಿನ್ನ ಸ್ತೋತ್ರ ಮಾಡ್ತೆ, ನಿನ್ನ ಉದ್ದೇಶವಾಗಿ ಎಲ್ಲ ಬ್ರಾಹ್ಮಣರಿಗೂ ದಾನ ದಕ್ಷಿಣಾದಿಗಳ ಕೊಡ್ತೆ. ಅಂತಹ ಕಾರಣದಿಂದ ನೀನು ಅತ್ಯಂತ ಸಂತೋಷಗೊಂಡು ಮೃಡ ಎನ್ನ ನೀನು ಸುಖಗೊಳಿಸು, ಎನ್ನ ನೀನು ಹಿಂಸಿಸಡ ಹೇಳಿ ಆ ಭಗವಂತನಾದಂತಹ ಆ ರುದ್ರನಲ್ಲಿ ಭೀಮರೂಪನಾದ ರುದ್ರದ ಭೀಮತೆಯ ರೌದ್ರತೆಯ ನಿವಾರಿಸಿ ರುದಂ ದ್ರಾವಯತೀತಿ ರುದ್ರ, ಆ ದುಃಖವ ದ್ರವೀಕರಿಸಿ ಆ ದುಃಖವ ನಾಶ ಮಾಡುವಂತಹ ಕಾರ್ಯ ಈ ಹೋಮಲ್ಲಿ ನಡೀತು. ಹಾಗೆ ರುದ್ರ ಮಂತ್ರ ಜಪಾನುಷ್ಠಾನ ಮತ್ತು ತ್ರಿಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾವೃತಾತ್. ಹೇ ರುದ್ರನೇ, ನೀನು ಮೂರು ಕಣ್ಣಿಂದ ಒಡಗೂಡಿದಂತಹ ಹೇ ರುದ್ರ, ನೀನು ಎನ್ನ ಮೃತ್ಯು ನೀನು ಪರಿಹರಿಸು, ಮೃತ್ಯು ದೋಷವ ನೀನು ಪರಿಹರಿಸು. ಮೃತ್ಯೋರ್ಮುಕ್ಷೀಯ ಹೇಗೆ ಹೇಳಿದ್ರೆ, ಒಂದು ಸೌತೆಕಾಯಿಯ ಬಳ್ಳಿ ನಾವು ಕಟ್ಟಿಕೊಂಡಿರ್ತು, ಆ ಸೌತೆ ಸೌತೆಕಾಯಿ ತನ್ನ ತೊಟ್ಟಿಲಿ ಅದರ ಧರಿಸಿಕೊಂಡಿರ್ತು, ತೊಟ್ಟು ಸೌತೆಕಾಯಿಯ ಧರಿಸಿ ಅದು ತನ್ನಿಂದ ತಾನೇ ಸೌತೆಕಾಯಿ ಹಣ್ಣಾದ ಮೇಲೆ ಅದು ತನ್ನಿಂದ ತಾನೇ ತೊಟ್ಟಿಂದ ಯಾವ ರೀತಿ ಕಳಚುತ್ತೋ ಆ ರೀತಿ ನೀನು ಮೃತ್ಯುವಿಂದ ನನ್ನ ಪರಿಹರಿಸಬೇಕು. ಹಾಗಾದರೆ ಮೃತ್ಯು ಹೇಳುವ ಪ್ರತಿಯೊಬ್ಬರಿಗೂ ಇಪ್ಪಂತಹದ್ದೇ. ಆದರೆ ತಾನು ಈ ಪ್ರಪಂಚದಲ್ಲಿ ಅನುಭವಿಸಬೇಕಾದಂತಹ ಎಲ್ಲ ಸುಖವನ್ನು ಅನುಭವಿಸಿ ತಾನು ಎಲ್ಲ ಸಂತೋಷಯುತನಾಗಿ ಯಾವ ಕಾಲಕ್ಕೆ ಮೃತ್ಯು ಬರಬೇಕೋ ಆ ಕಾಲಕ್ಕೆ ಬರುತ್ತೆ ನನಗೆ. ಆದರೆ ಈ ಅಕಾಲದಲ್ಲಿ ಏನು ತೊಂದರೆ ಮಾಡ್ತಾ ಹೇಳುವಂತಹ ರೀತಿಲಿ ಆ ರುದ್ರನಲ್ಲಿ ಪ್ರಾರ್ಥಿಸುವಂತಹ ಮಂತ್ರದ ಸಾವಿರದ ಎಂಟು ಸಂಖ್ಯೆಯಲ್ಲಿ ಆಹುತಿ ಎಳ್ಳಿಂದಲೇ ಅಮೃತ ಸಮಿತ್ತು, ಆರೋಗ್ಯದಾಯಕವಾದ ಅಮೃತ ಸಮಿತಿಯಿಂದಲೂ ಆಹುತಿಯನ್ನು ಕೊಟ್ಟು, ಆಮೇಲೆ ಬ್ರಹ್ಮ ವಿಷ್ಣು ಉಪದೇವತೆಗೊಕ್ಕೆ ಪಾಲಾಶ ಸಮಿತಿಯಿಂದ, ಆಮೇಲೆ ಆಯುಪ್ರದವಾದ ಮಂತ್ರಗಳಿಂದೆಲ್ಲ ಆಹುತಿಯನ್ನು ಕೊಟ್ಟು ಮಾಡಿದಂತಹ ಶಾಂತಿ ಹವನ ಭೀಮರಥ ಶಾಂತಿ. ಇದೇ ಸಂದರ್ಭದಲ್ಲಿ ಶಾಂತಿಯುಕ್ತವಾದಂತಹ ದ್ರವ್ಯಗಳೆಲ್ಲ ದಾನ ಮಾಡಿ ಎಲ್ಲ ನಿರ್ಭೀತನಾಗಿ ಪರಮೇಶ್ವರನನ್ನ ಸಂತೋಷಗೊಳಿಸಿ ಎಲ್ಲ ದೇವತಾ ಸ್ವರೂಪದಾದ ಬ್ರಾಹ್ಮಣರನ್ನು ವಂದಿಸಿ ಧೈರ್ಯಲ್ಲಿ ಸಂತೋಷದ ಸಭೆಯ ಮುಂದೆ ಇದ್ದುಕೊಂಡು ತನ್ನೆಲ್ಲ ಬಂಧು ಮಿತ್ರರ ನೋಡಿ ಒಂದು ಇಲ್ಲಿ ಸಂಭ್ರಮಿಸುವಂತಹದ್ದು. ಎಂತ ಹೇಳಿದ್ರೆ, ಇಷ್ಟರವರೆಗೆ ನನಗೆ ಆರೋಗ್ಯವನ್ನು ಸಂತೋಷವನ್ನು ಕೊಟ್ಟ ಎಲ್ಲ ದೇವತೆಗೊಕ್ಕೆ ಅಭಿನಂದನೆ ಮಾಡಿ ಅವರ ಅವರ ಸಂತೋಷಪಡಿಸಿ ಅವರನ್ನು ಅಭಿವಂದಿಸಿ ಎಲ್ಲ ಬಂಧು ಮಿತ್ರರೊಟ್ಟಿಗೆ ಇನ್ನಷ್ಟು ನಾನು ಧರ್ಮಾಚರಣೆ ಮಾಡುತ್ತೆ ಹೇಳುವಂತಹ ಹುಮ್ಮನಸ್ಸಿಂದ ಒಳ್ಳೆಯ ಸಂತೋಷದಿಂದ ಇನ್ನು ಮುಂದಿನ ಜೀವನಕ್ಕೆ ಕಾಲ್ಮಡುವಂತಹ ಒಂದು ಸಂಭ್ರಮದ ಕಾರ್ಯಕ್ರಮ ಈ ಭೀಮರಥ ಶಾಂತಿ. ಹಾಗೆ ಇದರ ಯಜಮಾನರು ಕರ್ತೃವ ಅವು ಬಹಳ ಸಂತೋಷಭರಿತರಾಗಿ ಇದರ ನಡೆಸಿಕೊಂಡಿದ್ದವು. ಹಾಗೆ ಮಾಡಿದಂತಹ ಕರ್ಮಾನುಷ್ಠಾನ ಫಲಂದ ಆ ಪರಮೇಶ್ವರ ಮತ್ತು ಯಜಮಾನರ ಕುಲದೇವರಾದಂತಹ ಬಾಲಾ ಮಹಾ ತ್ರಿಪುರ ಸುಂದರಿಯು ಕೂಡ ಈ ಯಜಮಾನರ ಕುಟುಂಬಕ್ಕೆ ಉತ್ತರೋತ್ತರವಾಗಿ ಆಯುರ್ ಆರೋಗ್ಯ ಭಾಗ್ಯಾದಿಗಳನ್ನು ಸುಖ ಶಾಂತಿ ನೆಮ್ಮದಿಯನ್ನು ಅನುಗ್ರಹಿಸಲಿ. ಈ ಪರಂಪರೆ, ಈ ಪೌರೋಹಿತ್ಯ ಪರಂಪರೆ, ಈ ಮನೆ ಮುಂದೆ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ಜನಾಂಗಕ್ಕೆ ಆ ಸತ್ಕರ್ಮಾಚರಣೆ ನಡೆಸುವಂತಹ ಯೋಗಭಾಗ್ಯವನ್ನು ಅನುಗ್ರಹಿಸುವಂತಾಗಲಿ. ಈ ಮನೆ ಈ ಯಜಮಾನರ ಕುಟುಂಬಕ್ಕೆ ಸಮಸ್ತ ವಿಧವಾದ ಶ್ರೇಯೋಭಿವೃದ್ಧಿ ಪ್ರಾಪ್ತಿಯಾಗಲಿ ಪ್ರಾರ್ಥಿಸಿ ಎರಡು ಮಾತಿನ ಮುಕ್ತಾಯಗೊಳಿಸುತ್ತೇವೆ. ಲೋಕಾ ಸಮಸ್ತ ಸುಖಿನೋ ಭವಂತು.